अथ दशमोऽध्यायः श्रीभगवानुवाच भूय एव महाबाहो शृणु मे परमं वचः यत्तेघम् प्रीयमाणाय वक्ष्यामि ದೇವೋತ್ತಮ ಪರಮಪುರುಷನು ಹೀಗೆಂದು ಹೇಳಿದನು ಮಹಾಬಾಹುವಾದ ಅರ್ಜುನನೇ ಮತ್ತೆ ಕೇಳು ನೀನು ನನ್ನ ಪ್ರೀತಿಯ ಸ್ನೇಹಿತನಾದುದರಿಂದ ನಾನು ನಿನಗಾಗಿ ಇನ್ನೂ ಹೇಳುತ್ತೇನೆ ನಾನು ಆಗಲೇ ವಿವರಿಸಿರುವ ಜ್ಞಾನಕ್ಕಿಂತ ಇನ್ನು ಉತ್ತಮವಾದ ಜ್ಞಾನವನ್ನು ನಿನಗೆ ನೀಡುತ್ತೇನೆ ನ ಮೇ ಸುರಗಣ ಪ್ರಭವಂ ಅಹಂ ಮಹರ್ಷಯ ಅಹಂ ಆದಿರ್ವಾ ಮಹರ್ಷಿಣ ಸರ್ವಶಃ ದೇವತೆಗಳಾಗಲಿ ಮಹರ್ಷಿಗಳಾಗಲಿ ನನ್ನ ಮೂಲವನ್ನಾಗಲಿ ಸಿರಿಯನ್ನಾಗಲಿ ಅರಿಯರು ಏಕೆಂದರೆ ಎಲ್ಲ ರೀತಿಗಳಲ್ಲಿಯೂ ನಾನೇ ದೇವತೆಗಳಿಗೆ ಮತ್ತು ಮಹರ್ಷಿಗಳಿಗೆ ಮೂಲನು ಯೋಮ ಅಯಮನಾದಿಂಚ ವೇತಿ ಲೋಕಮಹೇಶ್ವರಂ ಅಸಂಢ ಸಮು ಪ್ರಮುಜ್ಯತೆ ಯಾರು ನನ್ನನ್ನು ಜನ್ಮವಿಲ್ಲದವನು ಅನಾದಿ ಮತ್ತು ಎಲ್ಲ ಲೋಕಗಳ ಪರಮ ಪ್ರಭು ಎಂದು ಅರಿಯುತ್ತಾನೆಯೋ ಅವನು ಮಾತ್ರ ಮನುಷ್ಯರಲ್ಲಿ ಭ್ರಾಂತಿ ಇಲ್ಲದವನಾಗಿ ಎಲ್ಲ ಪಾಪಗಳಿಂದ ಬಿಡುಗಡೆ ಹೊಂದುತ್ತಾನೆ ಬುದ್ಧಿ ಜ್ಞಾನಂ ಕ್ಷಮಾ ಸತ್ಯಂ शवः सुखं दुःखं भावो भावो भयं च भयमेव च अहिंसा तुष्टिः तपोदानं यशो यशः भवन भावा ಬುದ್ಧಿ ಜ್ಞಾನ ಸಂದೇಹ ಮತ್ತು ಭ್ರಾಂತಿಗಳಿಂದ ಬಿಡುಗಡೆ ಕ್ಷಮೆ ಸತ್ಯ ಇಂದ್ರಿಯ ನಿಗ್ರಹ ಮನೋನಿಗ್ರಹ ಸುಖ ದುಃಖಗಳು ಹುಟ್ಟು ಸಾವು ಭಯ ನಿರ್ಭಯ ಅಹಿಂಸೆ ಸಮಚಿತ್ತತೆ ತುಷ್ಟಿ ತಪಸ್ಸು ದಾನ ಕೀರ್ತಿ ಅಪಕೀರ್ತಿ ಜೀವಿಗಳ ಈ ಎಲ್ಲ ಗುಣಗಳನ್ನು ಸೃಷ್ಟಿಸಿದವನು ನಾನೊಬ್ಬನೇ ಮಹರ್ಷಯ ಸಪ್ತ ಪೂರ್ವೀ ಮನವಸ್ತಥ ಮದ್ಭಾವ ಮಾನಸ ಲೋಕ ಪ್ರಜಾಗ ಸಪ್ತರ್ಷಿಗಳು ಮತ್ತು ಅವರ ಪೂರ್ವದ ನಾಲ್ವರು ಮಹರ್ಷಿಗಳು ಎಲ್ಲರೂ ನನ್ನಿಂದ ಬಂದರು ನನ್ನ ಮನಸ್ಸಿನಿಂದ ಹುಟ್ಟಿದರು ವಿವಿಧ ಲೋಕಗಳಲ್ಲಿ ಇರುವ ಜೀವಿಗಳೆಲ್ಲ ಅವರ ಸಂತಾನದವರೇ ನನ್ನ ಈ ಐಶ್ವರ್ಯವನ್ನು ಮತ್ತು ಯೋಗ ಶಕ್ತಿಯನ್ನು ಯಥಾರ್ಥವಾಗಿ ತಿಳಿದವನು ಪರಿಶುದ್ಧವಾದ ಭಕ್ತಿ ಸೇವೆಯಲ್ಲಿ ತೊಡಗುತ್ತಾನೆ ಈ ವಿಷಯದಲ್ಲಿ ಸಂಶಯವಿಲ್ಲ ಸರ್ವಸ್ಯ ಸರ್ವಂ ಮಾಂ ಭಾವ ಸಮನ್ಮಿತ ಎಲ್ಲ ಆಧ್ಯಾತ್ಮಿಕ ಮತ್ತು ಭೌತಿಕ ಜಗತ್ತುಗಳ ಮೂಲವು ನಾನೇ ಎಲ್ಲವೂ ನನ್ನಿಂದ ಹೊರಸೂಸುತ್ತದೆ ಇದನ್ನು ಸಂಪೂರ್ಣವಾಗಿ ತಿಳಿದ ವಿದ್ವಾಂಸರು ನನ್ನ ಭಕ್ತಿ ಸೇವೆಯಲ್ಲಿ ನಿರತರಾಗುತ್ತಾರೆ ಮತ್ತು ಹೃದಯ ತುಂಬಿ ನನ್ನನ್ನು ಪೂಜಿಸುತ್ತಾರೆ ಮಚ್ಚಿತ್ತ ಮತ ಪ್ರಾಣ ಬೋಧ ಪರಸ್ಪರ ಕಥೆಯಂತ ರಮಿ ಚ ನನ್ನ ಪರಿಶುದ್ಧ ಭಕ್ತರ ಯೋಚನೆಗಳು ನನ್ನಲ್ಲಿ ನೆಲೆಸಿರುತ್ತವೆ ಅವರ ಬದುಕುಗಳು ಸಂಪೂರ್ಣವಾಗಿ ನನಗೆ ಅರ್ಪಿತವಾಗುತ್ತವೆ ಮತ್ತು ಪರಸ್ಪರವಾಗಿ ನನ್ನ ವಿಷಯವನ್ನು ತಿಳಿಸಿಕೊಡುತ್ತಾ ನನ್ನ ಬಗೆಗೆ ಮಾತನಾಡುತ್ತಾ ಅವರು ಬಹು ತೃಪ್ತಿಯನ್ನು ಆನಂದವನ್ನೂ ಪಡೆಯುತ್ತ ಸತತಯುಕ್ತ ಭಜತ ಪ್ರೀತಿ ಬುದ್ಧಿಯೋಗ ನನ್ನ ಪ್ರೀತಿಪೂರ್ವಕ ಸೇವೆಗೆ ಸದಾ ಮುಡಿಪಾಗಿರುವವರಿಗೆ ಅವರು ನನ್ನ ಬಳಿಗೆ ಬರುವುದಕ್ಕೆ ಅಗತ್ಯವಾದ ಬುದ್ಧಿ ಯೋಗವನ್ನು ನಾನು ಕೊಡುತ್ತೇನೆ ದೇಶಜ್ಞಾನಜಂ ನಾಶಯ ಅವರಿಗೆ ವಿಶೇಷ ಅನುಕಂಪವನ್ನು ತೋರಲು ನಾನು ಅವರ ಹೃದಯಗಳಲ್ಲಿದ್ದು ಜ್ಞಾನದ ದೀಪದ ಬೆಳಕಿನಿಂದ ಅಜ್ಞಾನದ ಕತ್ತಲನ್ನು ನಾಶ ಮಾಡುತ್ತೇನೆ ಅರ್ಜುನ ಉವಾಚ ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ पुरुषम् शाश्वतम् दिव्यम् आदिदेवमजं विभुम् आहुः त्वा सर्वे सर्वे देवर्षिर्नारदस्तथा असितो देवलो व्यासः स्वयं ಜೈವ ಬ್ರವೀಷಿಮೇ ಅರ್ಜುನನು ಹೇಳಿದನು ನೀನು ದೇವೋತ್ತಮ ಪರಮಪುರುಷ ಪರಂಧಾಮ ಪವಿತ್ರ ಪರಿಪೂರ್ಣ ಸತ್ಯ ನೀನು ನಿತ್ಯನೂ ದಿವ್ಯನು ಆದಿಪುರುಷನು ನಿನಗೆ ಹುಟ್ಟಿಲ್ಲ ನೀನೇ ಅತ್ಯಂತ ಶ್ರೇಷ್ಠನು ನಾರದ ಅಸಿತ ದೇವಲ ಮತ್ತು ವ್ಯಾಸರಂತಹ ಮಹರ್ಷಿಗಳು ನಿನ್ನ ವಿಷಯದಲ್ಲಿ ಈ ಸತ್ಯವನ್ನು ದೃಢಪಡಿಸುತ್ತಾರೆ ಈಗ ನೀನೇ ಇದನ್ನು ನನಗೆ ಹೇಳುತ್ತಿದ್ದೀಯೆ ಸರ್ವಮೇತೃತಂ ಮನ್ಯೇ ಎಮ್ಮಾಂಬದಸಿ ಕೆಶಬಾ ನಹಿತೇ ಭಗವೂ ವ್ಯಕ್ತಿ ವಿದು ದೇವನದನ ಕೃಷ್ಣ ನೀನು ನನಗೆ ಹೇಳುವುದನ್ನೆಲ್ಲ ಸತ್ಯವೆಂದು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ ಪ್ರಭುವೇ ದೇವತೆಗಳಾಗಲಿ ದಾನವರಾಗಲಿ ನಿನ್ನ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಲಾರರು ಪುರುಷೋತ್ತಮ ಭೂತಭಾವನ ಭೂ ದೇವ ಜಗತ್ಪೇ ಓ ಪುರುಷೋತ್ತಮನೇ ಎಲ್ಲದರ ಮೂಲನೆ ಎಲ್ಲದರ ಪ್ರಭುವೆ ದೇವದೇವನೇ ಜಗತ್ಪದಿಯೇ ವಾಸ್ತವವಾಗಿ ನಿನ್ನ ಅಂತರಂಗ ಶಕ್ತಿಯಿಂದ ನೀನೊಬ್ಬನೇ ನಿನ್ನನ್ನು ಅರ್ಥ ಮಾಡಿಕೊಳ್ಳಬಲ್ಲೆತ್ತು ಯಾ ಕ ಯಾಭಿ ಲೋಕಾನ್ ಇಮಂ ಸ್ವಂ ವ್ಯಾಪ್ಯತಿ ಯಾವ ದೈವಿಕ ಸಂಪತ್ತುಗಳಿಂದ ನೀನು ಈ ಎಲ್ಲ ಜಗತ್ತುಗಳನ್ನು ವ್ಯಾಪಿಸಿರುವೆಯೋ ಅವನ್ನು ಕುರಿತು ನನಗೆ ವಿವರವಾಗಿ ಹೇಳು ಕಥಂ ವಿದ್ಯಾಮಗಂ ಯೋಜ ಸದಾ ಪರಿಚಿತ ಕೇಶು ಕೇಶು ಜು ಚಿಂತೋಸಿ ಭಗವಾನ್ ಮೃಷ್ಣನೇ ಪರಮಯೋಗಿಯೇ ನಾನು ಸದಾ ನಿನ್ನನ್ನು ಧ್ಯಾನ ಮಾಡುವುದು ಹೇಗೆ ಓ ದೇವೋತ್ತಮ ಪರಮ ಪುರುಷನೇ ಯಾವ ಯಾವ ರೂಪಗಳಲ್ಲಿ ನಿನ್ನನ್ನು ಸ್ಮರಿಸಬೇಕು ವಿಸ್ತೇಣಾತ್ಮನೋ ಯೋಗ ವಿಭೂತಿ ಜನಾರ್ದನ ಭೂಯ ಕಥಯ ತೃಪ್ತಿ ಶೃಣ್ವತೋ ನಾಸ್ತಿ ಮೇ ಅಮೃತ ನಿನ್ನ ಸಿರಿಗಳ ಯೋಗ ಶಕ್ತಿಯನ್ನು ಮತ್ತೆ ವಿವರವಾಗಿ ವರ್ಣಿಸು ನಿನ್ನ ವಿಷಯ ಕೇಳುವುದು ಸಾಕು ಎಂದೇ ನನಗೆ ಅನಿಸುವುದಿಲ್ಲ ನಿನ್ನ ವಿಷಯವನ್ನು ಕೇಳಿದಷ್ಟು ನಿನ್ನ ಮಾತುಗಳ ಅದ್ಭುತವನ್ನು ಸವಿಯಬೇಕು ಎನಿಸುತ್ತದೆ ಶ್ರೀ ಭಗವಾನು ವಾಚಿಷ್ಯಾತ್ಮವಿಭೂತ ಕುರುಶ್ರೇಷ್ಠ ನಾಸ್ತ್ಯಂತೋ ವಿಸ್ತರಸ್ಯ ಮೇ ದೇವೋತ್ತಮ ಪರಮ ಪುರುಷನು ಹೀಗೆಂದನು ಆಗಲಿ ಅರ್ಜುನ ನನ್ನ ದಿವ್ಯ ವಿಭೂತಿಗಳನ್ನು ಕುರಿತು ಹೇಳುತ್ತೇನೆ ನನ್ನ ವಿಭೂತಿಗಳಿಗೆ ಮಿತಿ ಇಲ್ಲ ಆದುದರಿಂದ ಪ್ರಧಾನವಾದುದನ್ನು ಮಾತ್ರ ಹೇಳುತ್ತೇನೆ ಅಗಮಾತ್ಮ ಗುಡಕೇಶ ಶಯ ಸ್ಥಿತಗ ಅಹಮ ಅಂತ ಅರ್ಜುನ ನಾನು ಎಲ್ಲ ಜೀವಿಗಳ ಹೃದಯದಲ್ಲಿ ನೆಲೆಸಿರುವ ಪರಮಾತ್ಮ ಎಲ್ಲ ಜೀವಿಗಳ ಆದಿ ಮಧ್ಯ अन्त्य उनादित्यानाम् अहं विष्णुः ज्योतिषां प्रविरं सुमान् मरीचिः मरुदा अस्मि नक्षत्राणाम् अहं शशे ನಾನು ಆದಿತ್ಯರಲ್ಲಿ ವಿಷ್ಣು ಜ್ಯೋತಿಗಳಲ್ಲಿ ತೇಜಸ್ವಿ ಸೂರ್ಯ ಮರುತರಲ್ಲಿ ಮರೀಚಿ ಮತ್ತು ನಕ್ಷತ್ರಗಳಲ್ಲಿ ನಾನು ಚಂದ್ರನು ವೇದ ಸಾಮವೇದೋಸ್ಮಿ ದೇವಾನಸ್ಮಿ ವಾಸವ ಇಂದ್ರಿಯ ಮನಶ್ಚಾಸ್ಮಿ ಭೂತಾರ್ಮಿ ಚೇತನ ವೇದಗಳಲ್ಲಿ ನಾನು ಸಾಮವೇದ ದೇವತೆಗಳಲ್ಲಿ ಸ್ವರ್ಗರಾಜನಾದ ಇಂದ್ರ ಇಂದ್ರಿಯಗಳಲ್ಲಿ ನಾನು ಮನಸ್ಸು ಮತ್ತು ಜೀವಿಗಳಲ್ಲಿ ಚೇತನ ರುದ್ರಾಣ ಶಂಕರ ಯಕ್ಷ ರುದ್ರರಲ್ಲಿ ನಾನು ಶಿವ ಯಕ್ಷ ರಾಕ್ಷಸರಲ್ಲಿ ನಾನು ಕುಬೇರ ವಸುಗಳಲ್ಲಿ ನಾನು ಅಗ್ನಿ ಮತ್ತು ಪರ್ವತಗಳಲ್ಲಿ ಮೇರು ಮುಖ್ಯಂ ಮಾಂ ಪಾರ್ಥ ಬೃಹಸ್ಪತಿ ಸೇನಾನಿ ನಾಮಗಂ ಸ್ಕಂದ ಸರಸಾಮಸ್ಮಿ ಸಾಗರ ಅರ್ಜುನ ಪುರೋಹಿತರಲ್ಲಿ ನಾನು ಮುಖ್ಯನಾದ ಬೃಹಸ್ಪತಿ ಎಂದು ತಿಳಿದುಕೋ ಸೇನಾಧಿಪತಿಗಳಲ್ಲಿ ನಾನು ಕಾರ್ತಿಕೇಯ ಮತ್ತು ಸರಸ್ಸುಗಳಲ್ಲಿ ಸಾಗರ ಮಹರ್ಷಿಣಾ ಏಕಂ ಅಕ್ಷರಂ ಏಕ ಅಕ್ಷರ ಯಜ್ಞಾನಪಯಜ್ಞೋಸ್ಥರ ಹಿಮಾಲ ಮಹರ್ಷಿಗಳಲ್ಲಿ ನಾನು ಭುಗು ಕಂಪನಗಳಲ್ಲಿ ನಾನು ದಿವ್ಯ ಓಂಕಾರ ಯಜ್ಞಗಳಲ್ಲಿ ನಾನು ಜಪಯಜ ಚಲಿಸದ ವಸ್ತುಗಳಲ್ಲಿ ನಾನು ಹಿಮಾಲಯ ಅಶ್ವತ್ಥ ಸರ್ವಭಕ್ಷಣಾಂ ದೇವರ್ಷೀಣ ಆರದ ಗಂಧರ್ವಾಣಾಂ ಚಿತ್ರರಥ ಸಿದ್ಧಾರಾಮ ಕಪಿಲೋ ಮುನಿ ವೃಕ್ಷಗಳಲ್ಲಿ ನಾನು ಅಶ್ವತ್ಥ ದೇವಋಷಿಗಳಲ್ಲಿ ನಾರದ ಗಂಧರ್ವರಲ್ಲಿ ನಾನು ಚಿತ್ರರಥ ಸಿದ್ಧಿ ಪಡೆದವರಲ್ಲಿ ನಾನು ಕಪಿಲಮ್ಮ ಅಶ್ವಾ ಅಮೃತೋದ್ಭವಂ ಐರಾವತಂ ಗಜೇಂದ್ರಿಪಶ್ವಗಳಲ್ಲಿ ನಾನು ಅಮೃತಕ್ಕಾಗಿ ಸಮುದ್ರವನ್ನು ಕಡೆದಾಗ ಉದ್ಭವವಾದ ಉಚ್ಚೈಶ್ರವಸ್ಸು ಎಂದು ತಿಳಿ ಗಜೇಂದ್ರರಲ್ಲಿ ನಾನು ಐರಾವತ ಮನುಷ್ಯರಲ್ಲಿ ನಾನು ರಾಜ ಆಯುಧನಾಂ ಅಹಂ ವಜ್ರಂ ಧೇನೂನಾಮಸ್ಮಿ ಕಾಮಧುಕ್ ಪ್ರಜನಶ್ಯಾಸ್ಮಿ ಕಂದರ್ಪಲ ಸರ್ಪನಾಮಸ್ಮಿ ವಾಸುಕಿಭಿ ಆಯುಧಗಳಲ್ಲಿ ನಾನು ವಜ್ರಾಯುಧ ಗೋವುಗಳಲ್ಲಿ ಸುರಭಿ ಪ್ರಜೋತ್ಪತ್ತಿಗೆ ಕಾರಣಗಳಲ್ಲಿ ನಾನು ಕಂದರ್ಪ ಪ್ರೇಮದೇವತೆ ಸರ್ಪಗಳಲ್ಲಿ ವಾಸುಕಿ ಅನಂತ ವರುಣೋ ಯಾದ ಬಹು ಹೆಡಗಳ ನಾಗರಲ್ಲಿ ನಾನು ಅನಂತ ಜಲವಾಸಿಗಳಲ್ಲಿ ವರುಣದೇವತೆ ಪಿತೃಗಳಲ್ಲಿ ಅರ್ಯಮ ಮತ್ತು ಶಾಸನ ನಿರ್ವಹಿಸುವವರಲ್ಲಿ ನಾನು ಯಮ ಪ್ರಾಸ್ತಿ ದೈತ್ಯ ಕಾಲ ಮೃಗಾಣ ಮೃಗೇ ದ್ರೋಕಂ ವೈನತೇಯ್ಚ ಪಕ್ಷಿಣಾ ದೈತ್ಯರಲ್ಲಿ ನಾನು ಭಕ್ತ ಪ್ರಹ್ಲಾದ ಕ್ಷಯವನ್ನುಂಟು ಮಾಡುವವರಲ್ಲಿ ನಾನು ಕಾಲ ಪ್ರಾಣಿಗಳಲ್ಲಿ ಸಿಂಹ ಮತ್ತು ಪಕ್ಷಿಗಳಲ್ಲಿ ಗರುಡ ಪವನಗ ಪವತ ಅಸ್ಮಿ ರಾಮಗ ಶ್ರಭ ಅಹಂ ಝಷಾ ಮಕದಿ ಸ್ರೋತಸಸ್ಮಿ ಜಾಂಧವಿ ಪರಿಶುದ್ಧಗೊಳಿಸುವವರಲ್ಲಿ ನಾನು ವಾಯು ಶಸ್ತ್ರಧಾರಿಗಳಲ್ಲಿ ರಾಮ ಮೀನುಗಳಲ್ಲಿ ನಾನು ಮಕರ ಮತ್ತು ಹರಿಯುವ ನದಿಗಳಲ್ಲಿ ಗಂಗಾ ನದಿ ಮಧ್ಯಂ ಅರ್ಜುನ ಸರ್ಗಾ ವಿದ್ಯಾನಾಂ ಮಧ್ಯಂತ್ಯರ್ಜುನಾ ಪ್ರವದತಾಂ ಪ್ರವದ ಅರ್ಜುನ್ ಎಲ್ಲ ಸೃಷ್ಟಿಗಳಿಗೆ ನಾನೇ ಆದಿ ಅಂತ್ಯ ಮತ್ತು ಮಧ್ಯ ಎಲ್ಲ ವಿದ್ಯೆಗಳಲ್ಲಿ ನಾನು ಅಧ್ಯಾತ್ಮ ವಿದ್ಯೆಯು ಎಲ್ಲ ತಾರ್ಕಿಕರಲ್ಲಿ ನಾನೇ ನಿರ್ಣಾಯಕ ಸತ್ಯ ಅಕ್ಷೋಸ್ವ ಸಹಮೇವಾ ಕಾ ಅಕ್ಷರಗಳಲ್ಲಿ ನಾನು ಅಕಾಲ ಸಮಾಸಗಳಲ್ಲಿ ದ್ವಂದ್ವ ಸಮಾಸ ನಾನೇ ಅಕ್ಷಯವಾದ ಕಾಲ ಸೃಷ್ಟಿಕರ್ತರಲ್ಲಿ ನಾನು ಬ್ರಹ್ಮ ಮೃತ್ಯುರ ಉದ್ಭವ ಭವಿಷ್ಯತಾಂ ಕೀರ್ತಿ ಸ್ಮೃತಿ ಧೃತಿ ಕ್ಷಮ ಸರ್ವಭಕ್ಷಕನಾದ ಮೃತ್ಯುವು ನಾನೇ ಇನ್ನೂ ಹುಟ್ಟಲಿರುವ ಎಲ್ಲದರ ಉತ್ಪತ್ತಿ ತತ್ವ ಸ್ತ್ರೀಯರಲ್ಲಿ ಕೀರ್ತಿ ಶ್ರೀ ವಾಕ್ ಸ್ಮೃತಿ ಮೇಧಾಶಕ್ತಿ ದೃಢತೆ ಮತ್ತು ತಾಳ್ಮೆ ನಾನು ಬೃಹತ್ ಸಾಮ ಮಾರ್ಗಶಿ ಶೋಕ ಋತೂನಾ ಕುಸುಮಾಕರಗ ಸಾಮವೇದದಲ್ಲಿನ ಸ್ತೋತ್ರಗಳಲ್ಲಿ ನಾನು ಬೃಹತ್ ಸಾಮ ಕಾವ್ಯದಲ್ಲಿ ಗಾಯತ್ರಿ ಮಾಸಗಳಲ್ಲಿ ನಾನು ಮಾರ್ಗಶಿರ ಮತ್ತು ಋತುಗಳಲ್ಲಿ ಕುಸುಮಾಕರವಾದ ವಸಂತ ದ್ಯೂತಂ చనయత అస్మి తేజ అహం జయోస్మి వ్యవసాయోస్మి సత్వం సత్వత అహం మోసగారర జూజు నే తేజస్వి ల నాను జయ नानु साहस बलिष्ठर बलवूनानि वृष्णीनां वासुदेवोऽस्मि पाण्डवानां धनं जयः मुनीनामप्यगम् व्यासः कवीनाम् उशना कविः ವಂಶದವರಲ್ಲಿ ನಾನು ವಾಸುದೇವ ಪಾಂಡವರಲ್ಲಿ ನಾನು ಅರ್ಜುನ ಋಷಿಗಳಲ್ಲಿ ನಾನು ವ್ಯಾಸ ಮಹಾಚಿಂತಕರಲ್ಲಿ ನಾನು ಉಷನ ದಂಡೋ ದಮಯತಾಂ ಅಸ್ಮಿ ನೀತಿ ಅಸ್ಮಿ ಗಿಗೀಷತ ಮೌನ ಶಾಸನ ವಿಧೇಯತೆಯನ್ನು ದಮನ ಮಾಡುವ ರೀತಿಗಳಲ್ಲಿ ನಾನು ಶಿಕ್ಷೆ ಜಯವನ್ನು ಅರಸುವವರಲ್ಲಿ ನಾನು ನೀತಿ ಗುಹ್ಯ ವಿಷಯಗಳಲ್ಲಿ ನಾನು ಮೌನ ಜ್ಞಾನಿಗಳ ಜ್ಞಾನ ನಾನು ಬೀಜಂ ಸರ್ವಭೂತ ಅರ್ಜುನಾ ನತದಸ್ತಿ ಇದಲ್ಲದೆ ನಾನು ಎಲ್ಲ ಅಸ್ತಿತ್ವಗಳನ್ನು ಉತ್ಪಾದಿಸುವ ಬೀಜ ನಾನಿಲ್ಲದೆ ಚರಾಚರವಾದದ್ದು ಯಾವುದೂ ಇರಲು ಸಾಧ್ಯವಿಲ್ಲ ನಾಂತೋಸ್ತಿ ൂതിര കൂദ്ദേശ പ്രോക്തോ വിഭൂത്തെ വിസ്തരോ മയാ പരന്ത നന്ന ദൈവീ അഭിവ്യക്തികളി കൊനയേ ഇല്ല ನಾನು ನಿನಗೆ ಹೇಳಿರುವುದು ನನ್ನ ಅನಂತ ಸಿರಿಗಳ ಒಂದು ಸೂಚನೆಯಷ್ಟೇ ಯದ್ಯದ್ವಿಭೂತಿಮತ್ಸತ್ವಂ ವಿಭೂತಿ ಮತ್ಸತ್ವ ಶ್ರೀಮದೂರ್ಜಿತಮೇವ ತತ್ತದೇವ ಮಮ ತೇಜಾಂಶ ಸಂಭವಂ ಎಲ್ಲ ಶ್ರೀಮಂತವಾದ ಸುಂದರವಾದ ಮತ್ತು ಉಜ್ವಲವಾದ ಸೃಷ್ಟಿಗಳು ನನ್ನ ವೈಭವದ ಒಂದು ಕಿಡಿಯಿಂದ ಮೂಡಿಬಂದಿವೆ ಎಂದು ತಿಳಿ ಅಥವಾ ತವ ಅರ್ಜುನ ಕೃಷ್ಣಂ ಏಕಾಂಶೇನ ಸ್ಥಿತೋ ಜಗತ್ ಅರ್ಜುನ ಈ ವಿವರವಾದ ಜ್ಞಾನದ ಅಗತ್ಯವೇನು ನನ್ನ ಒಂದೇ ಅಂಶದಿಂದ ನಾನು ಇಡೀ ವಿಶ್ವವನ್ನು ವ್ಯಾಪಿಸಿ ಧರಿಸಿದ್ದೇನೆ ಓಂ ತತ್ಸದಿತಿಮ್ಭಗವದ್ಗೀತಾ ಉಪನಿಷತ್ಸು ಬ್ರಹ್ಮವಿ ಯೋಗಶಾಸ್ತ್ರೀಕೃಷ್ಣಾರ್ಜುನ ಶ್ರೀಕೃಷ್ಣಾರ್ಜುನ ವಿಭೂತಿ ಯೋಗೋ ನಾಮ ದಶಮೋಧ್ಯಾ